ನೋಡಿ ಹೇಗಿದೆ ವ್ಯೂ. ಎಲ್ಲಿದ್ದೀನಿ ಏನು ಕತೆ ಅಂತ ನೀವು ಯೋಚನೆ ಮಾಡ್ತಿರ್ತೀರ. ನಾನಿವತ್ತು ಬಂದಿರೋಂಥ ಪ್ಲೇಸು ಅಹೋಬಿಲಂ ಅಂತ. ಈ ಪ್ಲೇಸು ಯಾವುದು ರಿಲೇಟೆಡ್ ಪ್ಲೇಸಪ್ಪ ಅಂದರೆ, ನಿಮಗೆಲ್ಲ ಭಕ್ತ ಪ್ರಹ್ಲಾದ ಹಿರಣ್ಯಕಶಪು ಸ್ಟೋರಿ ನಿಮಗೆ ಗೊತ್ತೇ ಇದೆ ಅಂತ ಅನಿಸುತ್ತೆ. ನರಸಿಂಹಸ್ವಾಮಿ ಹಿರಣ್ಯಕಶಪುನ ಸಂಹಾರ ಮಾಡಿದ ಜಾಗ ಇದೆಯಲ್ಲ, ಅದು ಇಲ್ಲೇ ಇರೋದು. ಉಗ್ರಸ್ತಂಭ ಅಂತ ಒಂದು ಜಾಗ ಇದೆಯಂತೆ, ಅದು ಬೆಟ್ಟದ ಮೇಲಿದೆಯಂತೆ. ಅಲ್ಲಿಗೆ ಇವತ್ತು ಟ್ರೆಕ್ಕಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಾನು, ನಮ್ಮಣ್ಣ, ನಮ್ಮ ಭಾವ, ನಮ್ಮ ಇನ್ನೊಬ್ಬರು ಅಣ್ಣ ಬಂದಿದ್ದಾರೆ. ಟೋಟಲ್ ನಾವು ನಾಲ್ಕು ಜನ ಇದ್ದೀವಿ. ಟ್ರೆಕ್ಕಿಂಗ್ ಮಾಡೋಣ ಅಂತ ಹೇಳಿದ್ದಾರೆ. ಟ್ರೆಕ್ಕಿಂಗ್ ಮಾಡೋಕ್ಕೆ ನನ್ನ ಕೈಲಿ ಆಗುತ್ತಾ ಇಲ್ವಾ ಅಂತ ಇವತ್ತು ಡಿಸೈಡ್ ಆಗುತ್ತೆ. ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಇದೆಯಂತೆ. ಬಟ್ ಟ್ರೆಕ್ಕಿಂಗ್ ಸ್ಪಾಟು ತುಂಬ ಸಖತ್ತಾಗಿದೆ. ಬೆಟ್ಟದ ಮೇಲೆ ಅಲ್ಲಲ್ಲಿ ನೀರು ಬೀಳೋದು ಅದೆಲ್ಲ ಇದೆ ಅಂತ ಹೇಳಿದ್ದಾರೆ. ಟ್ರೆಕ್ಕಿಂಗ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ಹೇಗಿದೆ ಪ್ಲೇಸು, ಏನು ಕತೆ ಅಂತ. ಆಮೇಲೆ ಇನ್ನೊಂದು ವಿಷಯ ಸ್ಪೆಷಲ್ ಏನಪ್ಪ ಅಂದರೆ, ಈ ಅಹೋಬಿಲಂ ಅನ್ನೋ ಊರಲ್ಲಿ ಟೋಟಲ್ಲು ಒಂಬತ್ತು ನರಸಿಂಹಸ್ವಾಮಿ ದೇವಸ್ಥಾನ ಇದೆಯಂತೆ. ಒಂಬತ್ತು ನರಸಿಂಹಸ್ವಾಮಿ ದೇವಸ್ಥಾನಕ್ಕೂ ಡಿಫ್ ಡಿಫ್ರೆಂಟ್ ಆಗಿರೋ ಹೆಸರಿದೆ. ಅದು ಏನು ರೀಸನ್ನು ಅಂತಲೂ ಕೂಡ ಇದೆ. ನಾನು ಆದಷ್ಟು ಇವತ್ತು ಎಲ್ಲದನ್ನೂ ಕವರ್ ಮಾಡೋಕ್ಕೆ ನೋಡ್ತೀನಿ. ನಿಮಗೂ ಕೂಡ ಕರೆಕ್ಟಾಗಿರೋ ಇನ್ಫಾರ್ಮೇಷನ್ನ ಕೊಡ್ತೀನಿ. ಟ್ರೆಕ್ಕಿಂಗ್ ಹೇಗಿರುತ್ತೆ ಅದರದ್ದು ವೀಡಿಯೋ ಮಾಡ್ತೀನಿ. ನೀವು ಕೂಡ ನೆಕ್ಸ್ಟ್ ಟೈಮ್ ಬಂದು ಟ್ರೆಕ್ಕಿಂಗ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಬೇಗ ಶುರು ಮಾಡೋಣ. ಅದಕ್ಕೆ ಮುಂಚೆ ನಾನು ನಿಮಗೆ ನಮಸ್ಕಾರ ಹೇಳೋದನ್ನೇ ಮರ್ತುಬಿಟ್ಟೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Mister K thirteen YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಈಗ ನಾವು ಈಗ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಪಾವನ ನರಸಿಂಹ ಅಂತ. ನೋಡೋಣ ಆ ನರಸಿಂಹಸ್ವಾಮಿ ಹೇಗಿದೆ, ಏನು ಕಥೆ, ಅದು ಅಲ್ಲಿ ಹೋಗಿ ತಿಳ್ಕೊಳ್ಳೋಣ, ನಿಮಗೂ ತಿಳಿಸ್ತೀನಿ. ಬನ್ನಿರಿ ಹೋಗೋಣ. ಮುಂದೆ ಏನು ಬೆಟ್ಟ ಆಯ್ತು ಗುರು. ನಾಳೆ ಟ್ರೆಕ್ಕಿಂಗ್ ಅಂತೂ ಮಸ್ತಾಗಿರುತ್ತೆ. ಟ್ರೆಕ್ಕಿಂಗ್ ಮಾಡಬೇಕಾದ್ರೆ ಈಗ ಒಂದು ಅರ್ಧ ಕಿಲೋಮೀಟ್ರ್ ನಡಿಬೇಕು ನಾವು. ಹೇಗಿರುತ್ತೆ ಎಕ್ಸ್ಪೀರಿಯೆನ್ಸು ನೋಡೋಣ. ಇವ್ರು ನಮ್ಮ ಭಾವ, ಆ ಕಡೆ ಇರೋರು ನಮ್ಮಣ್ಣ, ಈ ಕಡೆ ಇರೋರು ನಮ್ಮಣ್ಣ. ಮಾಡಿ ಥಮ್ಸಪ್ ಮಾಡಿ, ಕ್ಯಾಮ್ರಾ ನೋಡ್ಕೊಂಡು ಮಾಡಿ, ಸುಮ್ಮನೆ ಯಾರಿಗೂ ಹಾಯ್ ಹೇಳ್ದಂಗೆ ಮಾಡಬೇಡಿ. ಒಂದೇ ಡೈಲಾಗ್ ಹೊಡೀರಿ, ಫುಲ್ ವೈರಲ್ ಮಾಡೋಣ ನಿಮ್ಮನ್ನೆಲ್ಲ.
ಏ ನಾವೆಲ್ಲ Mr K thirteen dialogue ಹೊಡೆಯಕ್ಕೆ ನಮ್ಗೆಲ್ಲ ಏನು ಹೊಡೆಯಕ್ ಬರಲ್ಲ.
ಸ್ವಲ್ಪ ಮಳೆ ಬಂದಿದ್ರೆ ಚೆನ್ನಾಗಿರೋದು, ಇನ್ನೂ ತಂಪಾಗಿರೋದು. ಏನೋ ಜಾತ್ರೆ ಗಿತ್ರೆ ಮಾಡ್ತಾಯಿದ್ದಾರೆ, ಎಲ್ಲ ಕಡೆ ಬಾಡೂಟ.
ಬೋರ್ಡ್ ಕೆಡವುತ್ತಾ ಇದ್ದಾರೆ.
ಬಡ ಕೆಡಗಿ ಇಲ್ಲಿ ಕೆಡಕ್ತಾರೆ, ಬಡ್ದು ಅಲ್ಲಿ ಬಡ್ದು ಈ ಕಡೆ ಸೈಡಲ್ಲಿ ಕೆಡಕ್ತಾರೆ. ಇಲ್ಲಿ ನಡೆಯೋಕ್ಕೆ ಹೋಗಲ್ಲ, ಆ ಪರಿಸ್ಥಿತಿ ಇದೆ. ತಿಂದ್ಬಿಟ್ಟು ತಿಂದ್ಬಿಟ್ಟು ಇಟ್ಬಿಟ್ಟವ್ರು ಇಲ್ಲಿ ಅಕ್ಕಪಕ್ಕದಲ್ಲಿ. ನೋಡಿ ಹೇಗಿದೆ ಇಲ್ಲೆಲ್ಲ. ಮಳೆ ಬಂದರೆ ನೀರು ಹರಿಯುತ್ತಂತೆ, ಫುಲ್ ವಾಟರ್ ಕ್ರಾಸಿಂಗು. ಜಾಸ್ತಿ ಬಿಡಲ್ಲ ಗಾಡಿಗಳನ್ನ, ಇಲ್ಲಿಂದ ನಡ್ಕೊಂಡು ಹೋಗೋಂಗೆ ಮಾಡಿದ್ದಾರೆ. ಎಲ್ಲಿ ನೋಡಿದ್ರು ಬೆಟ್ಟ ಗುರು, ಸಖತ್ತಾಗಿದೆ. ಸುತ್ತ ಬೆಟ್ಟ, ಬೆಟ್ಟದ ಮಧ್ಯದಲ್ಲಿ ದೇವಸ್ಥಾನ, ಸಖತ್ತಾಗಿದೆ. ದೇವಸ್ಥಾನಗಳು ಹಿಂಗೆ ಇರಬೇಕು ನಮ್ಮ ಪ್ರಕಾರ. ಈ ಪ್ಲೇಸ್ ಇರೋದು ಬಂದು ಆಂಧ್ರ ಪ್ರದೇಶದಲ್ಲಿ. ಮಂಡವ
ನೀನೇ ಕಾಪಾಡಪ್ಪ.
ಹಬ್ಬ ಸಾಧ್ಯ. ಒಂಬೈನೂರು ಮೆಟ್ಲಿದೆಯಂತೆ. ನಂತರದಲ್ಲಿ ಫ್ಲ್ಯಾಟ್ ಏರಿಯಾ ಅಂತೆ. ಬೆಳಗ್ಗೆ ಇಡ್ಲಿ ವಡೆ ತಿಂದಿದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ಕರ್ ಆಲ್ರೆಡಿ ಕರಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಇದೆ. ಸುತ್ತ ಬೆಟ್ಟ, ಇಲ್ಲಿ ಫುಲ್ ಮೆಟ್ಲು. ಎ ಸಿ ರೂಮಲ್ಲಿ ಫ್ಯಾನ್ ಅಡಿಲಿ ಕೂತು ಕೂತು ಫುಲ್ ಮಜಾ ಮಾಡ್ತಿದ್ವಿ. ಬೈಕಲ್ಲಿ ಹೋಗಿ ಮಜಾ ಮಾಡ್ತಿದ್ವಿ. ಈ ಥರ ಟ್ರೆಕ್ಕಿಂಗ್ ಮಾಡಿರಲಿಲ್ಲ, ಸಖತ್ತಾಗಿದೆ, ಅದ್ಭುತ. ಇನ್ನೊಂದು ಮುನ್ನೂರು ಮೆಟ್ಲು ಇದೆಯಂತೆ, ಹತ್ತು ಬಿಡೋಣ ಆದಷ್ಟು. ಬಾಲ ಹಾಕಿ ಹತ್ತೋದು ಈಸಿ, ಇಳಿಬೇಕಾದ್ರೆ ಮಂಡಿಗೆ ಪ್ರೆಷರ್ ಬೀಳುತ್ತಲ್ಲ, ಕಾಲು ನಡುಗುತ್ತೆ. ಎಲ್ಲೇ ಬಂದರೂ ಈ ಪ್ಲಾಸ್ಟಿಕ್ ಮಾತ್ರ ಎಸೆಯೋದು ಬಿಡಲ್ಲ. ಜಾಗ ಚೆನ್ನಾಗಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಯಾವ ಜಾಗನಾದರೂ ಆಗಲಿ, ಕರ್ನಾಟಕನಾದರೂ ಆಗಲಿ, ಆಂಧ್ರನಾದ್ರೂ ಆಗಲಿ, ಚೆನ್ನಾಗಿರೋ ಜಾಗನ ಹಾಳು ಮಾಡಬಾರ್ದು ಅಲ್ವಾ? ಏನಂತೀರಾ?
ಕರೆಕ್ಟ್.
ಹೇಗೆ ಅನ್ನಿಸ್ತಿದೆ?
ಅನ್ಸೋದೇನೂ ಇಲ್ಲ, ಎಲ್ಲ ಪರಮಾತ್ಮನಿಗೆ ಬಿಟ್ಟಿದ್ದು.
ಒಳಗಡೆ ಆಗ್ತಾ ಇದೆ. ಪಾವನ ನರಸಿಂಹ, ಭಾರದ್ವಾಜ ಮುನಿಗಳಿಗೆ ದರ್ಶನ ಕೊಟ್ಟು ಅವ್ರ ಜೀವನ ಪಾವನ ಮಾಡಿದ್ದು ನರಸಿಂಹಸ್ವಾಮಿಗೆ ಪಾವನ ನರಸಿಂಹ ಅಂತ ಹೆಸರು ಬಂದಿದೆ. ನೋಡಿ ಹೇಗಿದೆ. ಆ ಹಾ ಹಾ ಹಾ, ಅದ್ಭುತ ಅದ್ಭುತ. ಇಷ್ಟು ದಿನ ಸಿಟಿಯಲ್ಲಿ ಪಾನಿಪುರಿ ಗೋಬಿ ತಿಂದು ತಿಂದು ದೇಹ ಎಲ್ಲ ಹೇಗಾಗಿತ್ತು, ಕರ್ಗ ಕರ್ಗೋಗ್ತಾ ಇದೆ ಒಂದೇ ದಿನದಲ್ಲಿ ಎಲ್ಲ. ಈ ಥರ ಟ್ರೆಕ್ಕಿಂಗಲ್ಲಿ ನಡೆದು ಬಿಡ್ಬೋದು ಆರಾಮಾಗಿ. ಮೆಟ್ಲು ಜಾಸ್ತಿ ಇದೆ, ನಡೆಯೋಕ್ಕಾಗಲ್ಲ, ಮಂಡಿಗೆ ಪ್ರೆಷರ್ ಬೀಳುತ್ತಲ್ಲ, ತುಂಬ ಸುಸ್ತಾಗುತ್ತೆ. ನೀವು ಎಲ್ಲ ಒಂದೊಂದು ಸಲ ಟ್ರೆಕ್ಕಿಂಗ್ ಹೋಗಿ ಈ ಜಾಗಕ್ಕೂ ಬನ್ನಿ, ಸಖತ್ತಾಗಿದೆ ಅಹೋಬಿಲಂ. ಈಗ ಹೋಗ್ತಿರೋದು ಪಾವನ ನರಸಿಂಹ ಅಂತ. ಇದು ಸೆವೆನ್ ಕಿಲೋಮೀಟರ್ಸ್ ಟ್ರೆಕ್ಕಿಂಗು. ಕಾರಂಜಿ ನರಸಿಂಹ ಅಂತ ಇದೆ ಕೆಳಗಡೆ, ಅಲ್ಲಿಂದ ಆ ನಾಳೆ ಇನ್ನೂ ಒಂದು ಟ್ರೆಕ್ಕಿಂಗ್ ಇದೆ. ಅಲ್ಲಿ ಹಿರಣ್ಯಕಶಿಪನ ನರಸಿಂಹಸ್ವಾಮಿ ಸಂಹಾರ ಮಾಡಿದ ಜಾಗ, ಅದೇ ಕಂಬದಿಂದ ಹೊಡ್ಕೊಂಬಂದು ಸಂಹಾರ ಮಾಡಿದ ಜಾಗ ಅಲ್ಲಿದೆ ಮೇಲ್ಗಡೆ. ಉಗ್ರಸ್ತಂಭ ಅಂತ ಕರೀತಾರೆ. ಉಗ್ರಸ್ತಂಭ ಅಂದರೆ ಅದೇ ಕಂಬದಿಂದ ನರಸಿಂಹಸ್ವಾಮಿ ಹೊಡ್ಕೊಂಬರೋ ಜಾಗ ಅದು. ಅದನ್ನು ನಾಳೆ ತೋರಿಸ್ತೀನಿ ಟ್ರೆಕ್ಕಿಂಗಲ್ಲಿ. ಈಗ ಬನ್ನಿ ಪಾವನ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ಏನು ಪಾವನ ನರಸಿಂಹಸ್ವಾಮಿ ದೇವಸ್ಥಾನ ಸ್ಪೆಷಲ್ಲು ಅಂದರೆ, ಭಾರದ್ವಾಜ ಮುನಿಗಳಿಗೆ ಒಂದು ಗೋಹತ್ಯಾ ದೋಷ ಬಂದ್ಬಿಡುತ್ತೆ. ಏನಾಗುತ್ತೆ ಏನು ಗೊತ್ತಿಲ್ಲ, ಹೇಳಿದ್ದು ಕಥೆನ. ಅವರು ಗೋಹತ್ಯಾ ದೋಷ ನಿವಾರಣೆಗೋಸ್ಕರ ಇಲ್ಲಿ ತಪಸ್ಸು ಮಾಡ್ತಾರೆ, ನರಸಿಂಹಸ್ವಾಮಿಯನ್ನು ನೆನೆಸ್ಕೊಂಡು ದೋಷನ ನಿವಾರಣೆ ಮಾಡ್ಕೋಬೇಕಲ್ಲ, ಅದಕ್ಕೆ ನರಸಿಂಹಸ್ವಾಮಿ ಪ್ರತ್ಯಕ್ಷ ಆಗಿ ಅವ್ರ ದೋಷನ ನಿವಾ ನಿವಾರಣೆ ಮಾಡ್ತಾನೆ. ಆವಾಗ ಅವ್ರ ಜೀವನ ಪಾವನ ಆಗುತ್ತೆ. ಅದಕ್ಕೆ ಜೀವನ ಪಾವನ ಮಾಡುವಂಥ ನರಸಿಂಹಸ್ವಾಮಿಗೆ ಪಾವನ ನರಸಿಂಹ ಅಂತ ಕರೀತಾರೆ. ಆವಾಗಿಂದ ಇದಕ್ಕೆ ಪಾವನ ನರಸಿಂಹ ಅಂತ ಕರೀತಾರೆ. ಒಂದೊಂದು ನರಸಿಂಹಸ್ವಾಮಿಗೆ ಒಂದೊಂದು ಡಿಫ್ ಡಿಫ್ರೆಂಟ್ ಟೈಪ್ ಆಫ್ ಹೆಸರಿದೆ ಇಲ್ಲಿ. ಒಂದೇ ದೇವ್ರಿಗೆ ಇಷ್ಟೊಂದು ಹೆಸರು ಅಂತ ಅಂದ್ಕೊಂಬಿಟ್ಟು ಶಾಕ್ ಆಗಿಬಿಟ್ಟೆ ನಾನು. ಬಂದಾಗಿದೆ almost one hour twenty minutes, seven kilometres.
ಏಳು ಕಿಲೋಮೀಟ್ರು ಬಡ್ದಾಡ್ಕೊಂಡು ಬಂದಿದ್ದೀವಿ ಕಾಲಲ್ಲಿ. ಸಿಕ್ಕಾಪಟ್ಟೆ ಜನ ಎಲ್ಲೆಂದರಲ್ಲಿ ಕಿಕ್ಕಿರಿದು ಕೂತಿದ್ದಾರೆ. ಏನಿ ಜನ ಸಾಗರ. ಸ್ಲಿಪ್ಪರ್ ಬಿಟ್ಟು ಹೋಗಬೇಕು. ಇದೇ ನೋಡಿ ಪಾವನ ನರಸಿಂಹ ದೇವಸ್ಥಾನ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಬೆಟ್ಟದ ಮಧ್ಯದಲ್ಲಿ ಹೆಂಗಿದೆ ಅಲ್ಲ ಅಲ್ವಾಣಿಯ? ಬೆಟ್ಟದ ಮಧ್ಯದಲ್ಲಿ ಸಖತ್ತಾಗಿದೆ.
ಓ ಬೆಟ್ಟದ ಮಧ್ಯ, ಸುತ್ತ ಬೆಟ್ಟ ಮಧ್ಯದಲ್ಲಿ.
ಮಳೆ ಬಂದಾಗ ಹೆಂಗಿರ್ಬೇಡ ನೋಡಿ. ಇದೇ ದೇವಸ್ಥಾನ ನೋಡ್ತಿರ್ಬೋದು, ಸುತ್ತ ಬೆಟ್ಟ ಇದೆ ನೋಡಿ, ಫುಲ್ ಸುತ್ತ ಬೆಟ್ಟ, ಎಲ್ಲ ಸರೌಂಡಿಂಗು.
ವರ್ಗ ಕಾಟೆ ಸುತ್ತ. ಅದು ಆ್ಯಕ್ಚುಲಿ ಬೆಟ್ಟ ಒಂದು ಪರ್ವತ ಶ್ರೇಣಿ.
ಮಧ್ಯದ ಮಧ್ಯದಲ್ಲಿ ದೇವಸ್ಥಾನ ಇದೆ, ಪಾವನ ನರಸಿಂಹ. ಆಲ್ರೆಡಿ ಸ್ಟೋರಿ ಹೇಳಿದ್ದೀನಿ, ನೀವು ಒಂದ್ಸಲ ಭೇಟಿ ಮಾಡಿ. ಈಗ ಒಂಬತ್ತು ನರಸಿಂಹ ದೇವಸ್ಥಾನದಲ್ಲಿ ಒಂದು ನರಸಿಂಹಸ್ವಾಮಿ ನೋಡಿದ್ದೀವಿ. ಒಂಬತ್ತು ನರಸಿಂಹಸ್ವಾಮಿ ದೇವಸ್ಥಾನ ಏನಪ್ಪ ಅಂದರೆ ಅದು ನವಗ್ರಹಕ್ಕೆ ಸೇರ್ಕೊಂಡಿರೋದಂತೆ. ನವಗ್ರಹದ ಥರ ಒಂಬತ್ತು ನರಸಿಂಹಸ್ವಾಮಿ ದೇವಸ್ಥಾನ. ಇನ್ನು ಎಂಟು ನರಸಿಂಹಸ್ವಾಮಿ ದೇವಸ್ಥಾನ ನಾವು ನೋಡಬೇಕು.
ಅನ್ನ ಅದಂತೂ ಗ್ಯಾರಂಟಿ.
ಬನ್ನಿ ನೋಡೋಣ.
ದತ್ತಪಡರ್ದು.